ನಾವು ಈ ಲೆವೆಲ್ಗೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ. ಈ ಸಂದರ್ಭದಲ್ಲಿ puneet Rajkumar ನೆನೆಸ್ಕೊಂಡು ಒಂದು ಮಾತಾಡ್ಬೇಕನ್ಸುತ್ತೆ. ನಲವತ್ತ ಒಂಬತ್ತು ಸಿನಿಮಾಗಳ ಸರ್ದಾರ, ಕರ್ನಾಟಕ ಚಲನಚಿತ್ರೋದ್ಯಮಕ್ಕೆ ಅವರ ಕೊಡುಗೆ ಅಪಾರ. ಹತ್ರದಿಂದ ನೋಡಿದವ್ರಿಗೆ ಮತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು ಅವರ ಸಂಸ್ಕಾರ. ನಿಷ್ಕಲ್ಮಶವಾದ ನಗುವಿನ ಸಾಹುಕಾರ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಹೋದರ, ಕರ್ನಾಟಕ ರತ್ನ ಡಾಕ್ಟರ್ puneet Rajkumar. ಅಭಿಮಾನಿಗಳ ಹೃದಯದಲ್ಲಿ ನೀವೆಂದೆಂದಿಗೂ ಅಜರಾಮರ. yuva ಸಿನಿಮಾದಿಂದ ಅಭಿಮಾನಿಗಳಲ್ಲಿ ಸಂಭ್ರಮ ಸಡಗರ. ಸಿನಿಮಾ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಎಲ್ಲ ಬಂದು ಸಿನಿಮಾ ನೋಡಿ.
ಸರ್, ದೊಡ್ಡ ಮನೆ ಗತ್ತು ಇಂಡಿಯಾಗೆ ಗೊತ್ತು. ಇವತ್ತು ಬಂದವರೇ ಕರುನಾಡಿಗೆ yuva. ಇನ್ಮೇಲೆ ಕರುನಾಡಲ್ಲಿ ನಡೆಯೋದೆ ದೊಡ್ಡ ವಂಶದ ಅವ. ಸರ್, ಮೂವಿ ಮೂವಿ ಬಗ್ಗೆ ಮಾತಾಡಂಗಿಲ್ಲ ಸರ್. ನಾವು ನೋಡ್ತಾ ಇದ್ದಂಗೆ ಫಸ್ಟ್ ಆಫ್ ಆಲ್ ಇವ್ರದ್ದು ಫಸ್ಟ್ ಮೂವಿ ಅಂತ ನನಗೆ ಗೊತ್ತಾಗಿಲ್ಲ. ಸೊ ಅಪ್ಪುನೇ ನೋಡ್ದಂಗಾಯ್ತು. ಇಂಡಿಯಾಗೆ ಗೊತ್ತು ಸರ್. ನೋಡಿ, ಒಂದು ಮೂವಿಲಿ ಒಳ್ಳೆ ಮೆಸೇಜ್ ಇದೆ. ಅಪ್ಪ ಅಮ್ಮನ ದುಡ್ಡಲ್ಲಿ ದಯವಿಟ್ಟು ಫೋನ್ ಮಾಡಕ್ ಹೋಗ್ಬೇಡ್ರಿ. ಸ್ಟೂಡೆಂಟ್ಸ್, ಇವಾಗ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ ಹೇಳ್ರಿ? ಸಿಗರೇಟು, ಡ್ರಿಂಕ್ಸ್ ಎಲ್ಲ ಮಾಡ್ತಾ ಇದೀರಾ. ದಯವಿಟ್ಟು ಒಳ್ಳೆ ಓದಿ ಓದಿ, ತನ್ನ ದುಡ್ಡಲ್ಲಿ ತಾವು ಬದುಕಿ, ಅಪ್ಪ ಅಮ್ಮನ ಸಾಕಿ. ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್. ಸತ್ಯವಾಗ್ಲೂ ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಪವರ್ ಸ್ಟಾರ್ puneet Rajkumar ಗೆ, ಡಾಕ್ಟರ್ ರಾಜ್ಕುಮಾರ್ಗೆ.
ಫಿಲಮ್ ಚೆನ್ನಾಗಿದೆ. yuva ಫಿಲಮು ಅದ್ಭುತವಾಗಿದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಹೇಳ್ಬೋದು. ತಂದೆ ಮಗನ ಬಾಂಧವ್ಯ ಚೆನ್ನಾಗಿರುತ್ತೆ ಇಲ್ಲಿ. ಫಿಲಮ್ yuva Rajkumar ಒಳ್ಳೆ ಫೈಟ್ ಮಾಡಿದ್ದಾರೆ. ಸಾಂಗು ಚೆನ್ನಾಗಿದ್ದಾವೆ. ಫೈಟ್ ಅಂತೂ ಬೆಂಕಿ ಫೈಟು. ಮತ್ತು yuva Rajkumar ಅವರು ತುಂಬ ಫ್ಯಾಮಿಲಿ ಎಂಟರ್ಟೈನ್. ಮೊದಲು ಸಾಲ ಮಾಡಿ ಅಪ್ಪ ತೀರ್ಸಲಾದರೇನೆ yuva Rajkumar ಅವರು ಅದನ್ನ ತೀರ್ಸೋದು ಯಾವ ಥರ ಅಂತ ಛಲವಾಗಿ ನೋಡಿದ್ರೆ ಇದು ಹಬ್ಬ ಅಪ್ಪ ಮಗ ಬಾಂಧವ್ಯ. ದಯವಿಟ್ಟು ಫ್ಯಾಮಿಲಿಯವರು ಮಿಸ್ ಮಾಡ್ಕೊಬೇಡಿ. ಫಿಲಮ್ ಮಾತ್ರ ಸೂಪರು. ಅಪ್ಪು ಬಾಸು, ಅಪ್ಪು ಬಾಸ್ ಅವರು. ಇವು ನಿಜವಾಗ್ಲೂ ಅಪ್ಪು ಅಂದರೆ ನೋಡ್ದಂಗೆ ಆಗುತ್ತೆ. ಅದೇ ಥರ ಫಿಲಮ್ ಇದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಫಿಲಮು yuva Rajkumar ಅಂತಲೇ ನಾವು ತಿಳಿಸ್ಬೋದು. ಬಂದು ನೋಡಿ ದಯವಿಟ್ಟು ಫ್ಯಾಮಿಲಿ ಫ್ಯಾಮಿಲಿ.